ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ಮುರಾರಿ ಕ್ಯಾಂಪ್, ಲಕ್ಷ್ಮೀ ಕ್ಯಾಂಪ್ ಪ್ರದೇಶಗಳಲ್ಲಿ ನೀರು ತೆಗೆದ ಚರಂಡಿ ಕಸ ತ್ಯಾಜ್ಯ ವಿಲೇವಾರಿ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಗರದ ಮುರಾರಿ camp, Lakshmi camp, Gundamma camp, bypass, Gowli Mahadevappa ರಸ್ತೆ ಪ್ರದೇಶದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಕಳೆದ ಮೂರು ದಿನಗಳಿಂದ ಕುಡಿಯುವ ನೀರು ಬಾರದೆ ನಿವಾಸಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಜೊತೆಗೆ ಚರಂಡಿಯಿಂದ ತೆಗೆದ ಕಸ ಮತ್ತು ತ್ಯಾಜ್ಯ ವಸ್ತು ತೆಗೆದುಕೊಂಡು ಹೋಗದೆ ಚರಂಡಿಯ ಪಕ್ಕದಲ್ಲಿ ಬಿಟ್ಟಿರುವುದರಿಂದ ನಿವಾಸಿಗಳು ನಡೆದಾಡಲು ಮತ್ತು ಮನೆ ಮುಂದೆ ಸ್ವಚ್ಛ ಮಾಡಲು, ರಂಗೋಲಿ ಹಾಕಲು ತೊಂದರೆಯಾಗಿದ್ದು, ಕೂಡಲೇ ನಗರಸಭೆಯವರು ಕುಡಿಯುವ ನೀರು ಬಿಡಬೇಕು, ಜೊತೆಗೆ ಚರಂಡಿಯ ಕಸವನ್ನ ವಿಲೇವಾರಿ ಮಾಡುವಂತೆ ನಿವಾಸಿಗಳು ಮತ್ತು ಮಹಿಳೆಯರು ಆಗ್ರಹಿಸಿದ್ದಾರೆ. ಪ್ರತಿ ಬಾರಿಯೂ ಹಬ್ಬದ ಸಂದರ್ಭದಲ್ಲಿಯೇ ನಗರಸಭೆಯವರು ಗಂಗಾವತಿ ನಗರದ ಕೆಲವು ಪ್ರದೇಶಗಳಲ್ಲಿ ಕುಡಿಯುವ ನೀರನ್ನ ತಾಂತ್ರಿಕ ತೊಂದರೆಯ ನೆಪದಲ್ಲಿ ಬಿಡುತ್ತಿಲ್ಲ. ಆದ್ದರಿಂದ ನಗರಸಭೆಯವರು ಹಬ್ಬದ ಸಂದರ್ಭದಲ್ಲಿ ನಿರಂತರವಾಗಿ ನೀರನ್ನ ಬಿಡುವ ಮೂಲಕ ಕುಡಿಯಲು ಮತ್ತು ಇತರೆ ಕೆಲಸ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಡಬೇಕು. ಚರಂಡಿಯಿಂದ ತೆಗೆದ ಕಸ ಮತ್ತು ತ್ಯಾಜ್ಯದಿಂದ ದುರ್ವಾಸನೆ ಬರುತ್ತಿದ್ದು, ಸೊಳ್ಳೆಗಳಿಂದ ರೋಗ ರುಜಿನಗಳು ಬರುತ್ತಿವೆ ಎಂದು ಸ್ಥಳೀಯರು ನಗರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ನೆಹರು ಉದ್ಯಾನವನ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸುತ್ತಮುತ್ತಲಿನ ಪ್ರದೇಶಗಳು ಕಸಕಡ್ಡಿ ಹಾಗೂ ತ್ಯಾಜ್ಯ ವಸ್ತುಗಳಿಂದ ತುಂಬಿ ತುಳುಕುತ್ತಿದ್ದು, ಪೌರಾಯುಕ್ತ ಹಾಗೂ ನಗರಸಭೆಯ ಸಿಬ್ಬಂದಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಅಪ್ಪ, ಕುಡಿಯೋ ನೀರಿಲ್ಲ, ಏನಿಲ್ಲ, ಏನಪ್ಪ ನೀರಿದ್ದು ದೊಡ್ಡ ಸಮಸ್ಯೆ.
ಹಾಂ ಹಾಂ
ಏನಪ್ಪ, ಕಸ ತೆಗ್ದು ಹದಿನೈದು ದಿನ ಆಯ್ತು, ಇಲ್ಲಿ ಹಂಗ ಬಿದ್ದು ಬಿಟ್ಟತ್ತೆ ಬಂದು ಬಂದು ಹದಿನೈದು ದಿನ ಆಯ್ತು.
ಹಾಂ ಎಷ್ಟು ಎಷ್ಟು ದಿನ ಆತಿದು ಕಸ ತೆಗೆದು? ಹದಿನೈದು ದಿನ.
ಹಾಂ, ಇಲ್ಲ, ಒಳ್ಳೆಯವ್ರವರು.
ಹದಿನೈದು ದಿನ ಆದ್ರೆ ಒಳ್ಳೆ ಓಡವಲ್ರು. ಹಾಂ
ಮನೆ ಮುಂದೆ ರಂಗೋಲಿ ಬಿಡ್ಸ್ಬೇಕಂದ್ರೆ ಇಲ್ಲ, ಹುಡುಗರು ಆಡ್ಬೇಕಂದ್ರೆ ಇಲ್ಲ.
ಹಾಂ,
ಈಗ ಹಬ್ಬದಾಗ ಏನು ಮಾಡ್ಬೇಕು?
ಹಾಂ.
ಕಟ್ಟಿಗೆ ಪಿಟ್ಟಿಗೆ ತುಳಿಯೋದು, ಮನ್ಯಾಗ ಬಂದು ಬಿಡೋದು ಹಂಗ.
ಮನೆ ಬಾಗಿಲಿಗೆ ಹಾಕ್ಕೊಂತ ಕುಂತ್ಕೊಂಡೀವಿ ನಾವು.
ಮತ್ತು ಈ ಓಣ್ಯಾಗ ಬೋರ್ ನೀರು ಗೀರ್ ನೀರು ಬಿಡ್ಬೋದಲ್ಲ, ಕೊಡ ಹಿಡ್ಕೊಂಡು ನಿಂತ್ಕೊಂಡಿರಿ ನೀವು.
ಮತ್ತೆ ಇಲ್ಲ, ಬೋರ್ ಇಲ್ಲ, ಇದು ಕಟ್ಟತ್ತೆ, ಮೋಟ್ರ್ ಕೆಟ್ಟತ್ತೆ ಅಂತ.
ಎಷ್ಟು ದಿನ ಆತು ನೀರು ಬರಲಾರ್ದ?
ಈಗ ಒಂದು ಎಂಟು ದಿವಸ ಆಯ್ತು ರೀ.
ಹಾಂ, ಈಗ
ಎಂಟು ದಿವ್ಸದಿಂದ ನಿಮ್ಮ ಓಣ್ಯಾಗ ನೀರೇ ಬರಲ್ಲ ನಮ್ಮ.
ಹಾಂ, ಬರಲ್ಲ.
ಹಾಂ,
ನಾವು ಬೋರಿಗೆ ಹೋಗಿ ತುಂಬ್ಕೊಂಬರ್ತೀವಿ.
ಈ ಓಣ್ಯಾಗ ಏನು ಸೌಲಭ್ಯ ಯಾವ ಬಂದಿಲ್ಲ.
ಯಾವುದೂ ಇಲ್ಲ.
ಯಾವುದಿಲ್ಲ, ಸವಲತ್ತಿಲ್ಲ, ಪಾವಲತ್ತಿಲ್ಲ.
ಮತ್ತು ನಿಮ್ಮ ಏರಿಯಾದ ಕೌನ್ಸ್ಲರ್ನವ್ರನ್ನ ಹೋಗಿ ಕೇಳ್ಬೋದಾಗಿತ್ತಲ್ಲ.
ಈ ಓಣಿಗೆ ಕೇಳಾರಿಲ್ಲ.
ಹಾಂ, ಹೋಗಿಲ್ರಿ ಅಪ್ಪ.
ಹಾಂ, ಕೇಳ್ಬೇಕು. ಮತ್ತು ನಮಗೆ ನೀರು ಬರೋಂಗಿಲ್ಲ, ಇಲ್ಲಿ ಕಸ ವಿಲೇವಾರಿ ಮಾಡೋಂಗಿಲ್ಲ.
ನಾಡ್ದಂತಾರೆ. ಎಲ್ಲಿ ತ- ಏನು ದಿನ ಕೇಳ್ಕೊಂತ ಕುಂದ್ರಮ್ಮ, ಅದ ದುಡಿಯೋದು.
ಹಾಂ ಹಾಂ.
ನಾವು ದುಡ್ಕೊಂಡ್ ತಿನ್ನೋರು ಅದನ್ನ ಅನ್ನ ನೋಡ್ಕೊಂತ ಕುಂದ್ರಮ್ಮ.
ಮತ್ತು ಮುನ್ಸಿಪಾಲ್ಟಿಗಾರ ಕೇಳಿ ನೀರು ಅಲ್ಲ ರೀ, ನಮ್ಮ ಓಣ್ಯಾಗ ಈಗ ಬಂದ ಹಬ್ಬದಾಗ ನೀರು ನೀರಿನ ಸಮಸ್ಯೆ ಆಗಿದೆ ಅಂತ ಕೇಳ್ಕೊಬೋದಾಗಿತ್ತಲ್ಲ.
ಹೇಳಿ ಬರ್ತೀವಿ. ಅವ್ರ ಕಿವ್ಯಾಗ ಹಾಕ್ಯನಲ್ಲ.
ಹ್ಞೂ.